ಪ್ರವಾಸದಲ್ಲಿದ್ದು ನಮಗೆ ಬೆಳಗ್ಗೆ ಸ್ವಲ್ಪ ಇರಪ್ಪ, ಉತ್ತರ ಕರ್ನಾಟಕದ ಪ್ರವಾಸದಲ್ಲಿದ್ದು ಶ್ರೀನಿವಾಸ್ ಪ್ರಸಾದ್ ಅವರ ಅಂತಿಮ ಯಾತ್ರೆ ತಿಳಿದು ಭಾಳ ದುಃಖ ಆಯಿತು. ಮೊನ್ನೆ ತಾನೇ ಅವರು ಆರೋಗ್ಯದಿಂದ ಚೇತರಿಸ್ಕೊಳ್ತಾರೆ ಅನ್ನೋ ಒಂದು ವಿಶ್ವಾಸ ನಮಗಿತ್ತು. ಆದರೆ ಭಗವಂತನ ಲೀಲೆ. ಕಾಂಗ್ರೆಸ್ ಪಕ್ಷ ಮತ್ತು ಶ್ರೀನಿವಾಸ್ ಪ್ರಸಾದ್ ಅವರ ಸಂಬಂಧ ಎರಡು ಟರ್ಮ್ ಬಿಟ್ಟರೆ, ಒಂದು JDU ಮತ್ತು ಮೊನ್ನೆ ರಾಜ್ಯಸಭೆ ಇದು ಲೋಕಸಭೆ ಬಿಟ್ಟರೆ ಯಾವಾಗಲೂ ಕೂಡ ನಾವು ಜೊತೆಲಿ ರಾಜಕಾರಣ ಮಾಡಿದವರು. ಅವರು ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿದ್ದರು, ನಾನು ವಿಶ್ವನಾಥ್ ಎಲ್ಲ ಅವರಿಗೆ ಸೆಕ್ರೆಟ್ರಿ ಆಗಿದ್ದು. ಜನರಲ್ ಹಾಸ್ಟೆಲ್ಲಿ ಜೊತೆಲಿದ್ದವರು, ಅಕ್ಕಪಕ್ಕ ರೂಮಲ್ಲಿ ನಾವೆಲ್ಲ ಜೊತೆಲಿದ್ದವರು. ನನಗೆ ಮೊದಲ ಬಾರಿ ಅಸೆಂಬ್ಲಿ ಟಿಕೆಟ್ ಕೊಟ್ಟಾಗ 85ರಲ್ಲಿ ಅವರು ಅಧ್ಯಕ್ಷರಾಗಿ, ಪಕ್ಷ ಯೂತ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ, MP ಆಗಿ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು. ನನಗೆ ಭಾಳ ಬೆಂಬಲವಾಗಿ ನಿಂತಂಥವ್ರು, ಭಾಳ ಆತ್ಮೀಯರು. ನನಗೆ ಮಂತ್ರಿಮಂಡಲದಲ್ಲಿ ತೆಗೆದುಕೊಳ್ಳದೆ ಹೋದಾಗ ಕೂಡ ನನ್ನ ಜೊತೆಲಿ ನನ್ನ ಪರವಾಗಿ ಭಾಳ ಹೋರಾಟವನ್ನು ಮಾಡಿದಂಥ ಒಬ್ಬ ಧೀಮಂತ ನಾಯಕ. ಯುವಕರ ಸಂಘಟನೆ, ಅಜಾತ ಶತ್ರು, ಯಾರನ್ನು ನಂಬ್ದಂಥವ್ರನ್ನ ಯಾವಾಗಲೂ ಕೂಡ ನಂಬಿಕೆಯನ್ನು ಉಳಿಸ್ಕೊಂಡಂಥವ್ರು. ಇವತ್ತು ಅನೇಕ ಹೋರಾಟಗಳನ್ನು ಮಾಡಿಕೊಂಡು ಬಂದಂಥವ್ರು. ಸೊ ಇವತ್ತು ಸರ್ಕಾರ ಕೂಡ ಮತ್ತು ಪಕ್ಷ ಪರವಾಗಿ ನಾನು ಈಗಾಗಲೇ ನಮ್ಮ ಪಕ್ಷದ ಪರವಾಗಿ ಈಗಾಗಲೇ ನಾವು ಅವರ ಮೌನವನ್ನು ಕೂಡ ನಾನು ಮುಖ್ಯಮಂತ್ರಿಗಳು ನಮ್ಮ ಉತ್ತರ ಕರ್ನಾಟಕದ ಬಳ್ಳಾರಿ ಜಿಲ್ಲೆಯಲ್ಲಿ ಆಚರಣೆ ಮಾಡಿದೆವು. ಈಗ ನಾಳೆ ಕೂಡ ಕಾಂಗ್ರೆಸ್ನಲ್ಲೇ ಕಚೇರಿಯಲ್ಲಿ ಮತ್ತೊಂದು ಕಾರ್ಯಕ್ರಮವನ್ನು ನಾವು ರೂಪಿಸ್ತೇವೆ. ಈಗಾಗಲೇ ಮುಖ್ಯಮಂತ್ರಿಗಳು ಗೌರ್ಮೆಂಟ್ ಹಾನರು ಮಾಡೋದು ಅದು ನಮ್ಮ ಡ್ಯೂಟಿ, ಅದು ಸಿಟ್ಟಿಂಗ್ MP. Chamarajanagar ಮತ್ತು ಮೈಸೂರು ಜಿಲ್ಲೆಗೆ ಇವತ್ತು ರಜಾ ಕೂಡ ಘೋಷಣೆ ಮಾಡಬೇಕು ಅಂತೇಳಿ ಈಗಾಗಲೇ ಆದೇಶ ಮಾಡಿದ್ದಾರೆ. ಸೊ ಅವ್ರಿಗೆ ಎಷ್ಟು ಗೌರವ ಕೊಡಬೇಕು, ಯಾವ ರೀತಿ ಸಹಕಾರ ಕೊಡಬೇಕು, ಅವ್ರಿಗೆ ಬರೀ ಅವ್ರದ್ದೊಂದು ಮನ್ತನದ ಕುಟುಂಬ ಅಲ್ಲ.